ಸುಮಾರು 12 ವರ್ಷದ ಕೆಳಗೆ ಮಡಿ ಅಂತ ಒಂದು ಸಿನಿಮಾ ಮಾಡಿದ್ದೇನೆ. ಮಡಿಗೆ ರಾಜಸ್ಥಾನ ಬೆಸ್ಟ್ ಫಿಲ್ಮ್ ಅವಾರ್ಡ್ ಕೂಡ ಬಂದಿದೆ. ಅಲ್ಲೂ ಕೂಡ ಭೂತದ ಕಥೆಯನ್ನು ಇಟ್ಕೊಂಡೇ ಮಾಡಿದ್ದೇನೆ. ಸೊ ಆ್ಯಂಡ್ ಕಾಂತಾರ 1 ಬರೋ ಮುಂಚೆ ನಮ್ಮ ಹತ್ರ ಸ್ಕ್ರಿಪ್ಟ್ ರೆಡಿಯಾಗಿ ನಾನು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿದ್ದೆ. ಸೊ ಕಾಂತಾರದಿಂದ ಎಲ್ಲೂ ನಾವು ಇನ್ಫ್ಲುಯೆನ್ಸ್ ಆಗಿಲ್ಲ.
ಶೂಟಿಂಗ್ ಎಲ್ಲ ಹೇಗಿತ್ತು ಸರ್? ಎಷ್ಟು ದಿನ ಆಯಿತು ಮತ್ತು ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ?
ಶೂಟಿಂಗ್ ತುಂಬ ಜಾಗ ಆಯಿತು. ಕೇರಳ, ಕೊಚ್ಚಿ, ಅತಿರಪಲ್ಲಿ, ಇಲ್ಲಿ ನಮ್ಮ ಗಗನಚುಕ್ಕಿ, ಬೆಂಗಳೂರು ಕಗ್ಗಲಿಪುರ, ಮಂಗಳೂರು, ಸೋಮೇಶ್ವರ, ಬೆಳ್ತಂಗಡಿ, ಮಡಂತ್ಯಾರ, 13 ಜಾಗಗಳಲ್ಲಿ ಶೂಟಿಂಗ್ ಆಗಿದೆ ಸರ್, ಕರ್ನಾಟಕ ಮತ್ತು ಕೇರಳ ಸೇರಿಕೊಂಡು.
ಸರ್, ಶ್ರೇಯಾ ಘೋಷಾಲ್ ಅವರು ನಿಮ್ಮ ಸಿನಿಮಾದಲ್ಲಿ ಹಾಡು ಹಾಡಿದಂತೆ, ಬಟ್ ಅವ್ರ ಮೇಲೆ ಒಂದು ಇತ್ತು, ಕನ್ನಡ ಸಿನಿಮಾ ಹಾಡು ಹಾಡಲ್ಲ ಅಂತ ಏನೋ ಒಂದು ಇದು ಬಂದಿತ್ತು. ಅವರು ನಿಮಗೆ ನೀವು ಅಪ್ರೋಚ್ ಮಾಡಿದಾಗ ಅವರು ಹೇಗೆ, ಅವರು ಒಪ್ಕೊಂಡ್ರಾ ಅಥವಾ ಏನು ಆ ಮಾತುಕತೆ ಏನಾದರೂ ಆಗಿತ್ತಾ?
ಇಲ್ಲ ಸರ್, ನಮಗೆಲ್ಲೂ ಆ ಥರ ಇದು ಮಾಡಿ, you seen the visuals ಅಲ್ವಾ, ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದರು. ಅದು ನನ್ನ ಹಿಂದೆ ಹಾಡು ಕೂಡ ನಂದು ಹಾಡಿದ್ದಾರೆ, ಎಲ್ಲೋ ಜಿನುಗಿರೋ ನೀರು ನಾನು ಬರೆದಿರೋ ಹಾಡು, ಅದನ್ನು ಕೂಡ ಹಾಡಿದ್ದಾರೆ. ಆ್ಯಂಡ್ ರೆಕಾರ್ಡ್ ಮಾಡುವಾಗ ಅವ್ರಿಗೆ ಅದನ್ನು ಕೂಡ ಹಾಡಿದರು, ಎಲ್ಲೋ ಜಿನುಗಿರೋ ನೀರು. ಸೊ kannada ಬಗ್ಗೆ ಅವ್ರಿಗೆ ಆ ಥರ ಇದ್ದಿದ್ರೆ ಅವ್ರು ಎಲ್ಲೋ ಜಿನುಗಿರೋ ಹಾಡು ಅಲ್ಲಿ ಮಾಡಿ ಎಂಟರ್ಟೈನ್ ಯಾಕೆ ಮಾಡಬೇಕಾಗಿತ್ತು? I will share the video. ನಮ್ಗೆ ಹಾಗೆ ಅನ್ನಿಸ್ಲಿಲ್ಲ. ಆ್ಯಂಡ್ ಕೇಳಿದ ತಕ್ಷಣ ಡೇಟ್ ಕೊಟ್ಟರು. ಇಲ್ಲಿ ಆ್ಯಕ್ಚುಲಿ ಏನಂದರೆ ಕೊರಗಜ್ಜನ ಬಗ್ಗೆ ಕತೆ ಎಲ್ಲೂ ಇರಲಿಲ್ಲ ಸರ್. ಭಾಳಷ್ಟು ಜನ ತಪ್ಪು ಕಲ್ಪನೆಗಳಿದೆ. ಇವನ್ನ ಕುತ್ತಾರಲ್ಲಿ ಇರುವಂತಹ ಕೊರಗಜ್ಜನ ಮೂಲಸ್ಥಾನದಲ್ಲಿ 2 ಕಲ್ಲುಗಳಿದೆ. ಕೆಲವರು ಅದನ್ನು ಸಮಾಧಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಜನ ಈ ಕಡೆ ಮಂಡ್ಯ ಭಾಗದಿಂದ ಬಂದಿರೋ ಜನರೆಲ್ಲ, ನಾನೇ ಹೋದಾಗ ಅದು ಕೊರಗಜ್ಜನ ಸಮಾಧಿ ಅಂತ ಹೇಳ್ತಾ ಇದ್ರು. ಅಥವಾ ಕೆಲವರು 2 ಕಲ್ಲಿರೋದ್ರೆ ಇನ್ನೊಂದು ಹೆಂಡತಿ ಅಂತ ಹೇಳ್ತಾ ಇದ್ರು. ನಮ್ಮಲ್ಲೇ ದಕ್ಷಿಣ ಕನ್ನಡದಲ್ಲಿ ಎಷ್ಟೋ ಜನ ಕೊರಗಜ್ಜನಿಗೆ ಹೆಂಡತಿ ಇದ್ದಾರೆ ಅಂತ ಹೇಳಿ ಬರ್ತಿದ್ದಾರೆ, ಅಥವಾ 7 ಹೆಂಡತಿಗಳು ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಹೀಗೆ ಅವ್ರಿಗೆ ಏನು ತೋಚಿದೆ ಆ ಥರ ಬರೀತಾರೆ. ಬರೆಯೋರೇನು ಸರ್, ಏನು ಬೇಕಾದ್ರೂ ಬರೀತಾ ಹೋಗ್ತಾರೆ. ಬಟ್ ರಿಸರ್ಚ್ ಮಾಡಿದಾಗ ನನಗೆ ಇಲ್ಲಿ ಉಮೇಶ್ ಸರ್ ಎಲ್ಲಿದ್ದಾರೆ ನೋಡಿ, ರಮೇಶ್ ಸರ್ ಡೊಳ್ಳು ವಾದಕರಾಗಿದ್ದರು. ರಮೇಶ್ ಸರ್ ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಇವರ ಲೈಕ್ ಏನ್ಷಂಟ್, ಲೈಕ್ ಇವರ ಫ್ಯಾಮಿಲಿಯಲ್ಲಿ ಕೊರಗಜ್ಜ ಇದ್ದಿದ್ದು. ಏನು ನಾನು ಕರ್ಕೊಂಡು ಬಂದಿದ್ದೇನಲ್ಲ, ನಮ್ಮಲ್ಲಿ ಬರಿ ಅಂತ ಹೇಳ್ತೇವೆ, ನೀವೇನು ಬಳಿ ಅಂತ ಹೇಳ್ತೀರಲ್ಲ, ಬಳಿ, ಇವರು ಕೊರಗಜ್ಜನ ಬಳಿಯವರು. ಬಂಗೆನ್ನಾರ್ ಬಳಿ, ಬಂಗೆನ್ನಾರಲ್ಲ ಸರ್, ಬಂಗೆನ್ನಾರ್ ಬಳಿಯ ಅವರ ಅಂದರೆ ಪೂರ್ವಿಕರು, ವಂಶಸ್ಥರು ಇವರು, ಪರಂಪರೆಯವರು. ಆದರೆ ಏನಾಗಿತ್ತು ಸರ್ ಅಂದರೆ, ಬಹುಶಃ ಇದ್ದಿರ್ಬೋದು, ಈ ಯಾರು ಮಯೂರವರ್ಮನನ್ನು ಸೋಲಿಸಿರುವಂತಹ ರಾಜ ಒಬ್ಬ ಕೊರಗ ಜನಾಂಗದಲ್ಲಿದ್ದರು, ಹಿಬಾಶಿಕ ಅಂತ. ಅವನು ಮಯೂರವರ್ಮನ ಸೋಲಿಸಿದ್ದ. ಆಮೇಲೆ ಮತ್ತೆ ಅವರು ಬಂದು ಅಟ್ಯಾಕ್ ಮಾಡಿ ಇವರನ್ನೆಲ್ಲ ಸೋಲಿಸಿ, ಬಹುಶಃ ಈ ಜನರೆಲ್ಲ ಕಾಡಲ್ಲಿ ಸೇರಿಕೊಂಡು ನಾವು ಎಲ್ಲಿ ನಮ್ಮ ಭಾಷೆ ಮಾತಾಡಿದರೆ ಇವ್ರು ಇಟ್ಕೊಳ್ತಾರೆ ಅಂತೇಳಿ ಇವರು ಬೇರೆಯವರ ಮುಂದೆ ಆ ಭಾಷೆಯನ್ನು ಕೂಡ ಮಾತಾಡ್ತಿರ್ಲಿಲ್ಲ. ಕೊರಗ ಭಾಷೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಕೊರಗ ಲಿಟ್ರೇಚರ್ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಸೊ ಇತ್ತೀಚೆಗೆ ಈಗ ಬಹುಶಃ ನಾನು ಹೇಳ್ಬೋದು, ನಾವು ಕೊರಗಜ್ಜ ಸಿನಿಮಾ ಮಾಡಿದ ಮೇಲೆ ಈಗ ಹೆಚ್ಚು ಚಾಲ್ತಿಗೆ ಬರ್ತಾ ಇದೆ. ಅದು ಅವರ ದೈವ. ಆದರೆ ನಾನು ಬಹಳ ನೋವಲ್ಲಿ ಹೇಳ್ಕೊಳ್ತಾ ಇದ್ದೇನೆ, ನಮ್ಮಲ್ಲಿ ಕಮ್ಯುನಿಟಿ ವೈಸ್ ದೈವಗಳಿರುತ್ತೆ. ಬಂಟ್ ಕಮ್ಯುನಿಟಿಗೆ ಒಂದು ದೈವ ಇರುತ್ತೆ, ಅಥವಾ ಬಿಲ್ಲವ ಕಮ್ಯುನಿಟಿಗೆ ಒಂದು ದೈವ ಇರುತ್ತೆ, ಕೋಟಿ ಚೆನ್ನಯ್ಯ ಇರುತ್ತೆ. ಬಟ್ ಈ ದೈವ ಒಂದೊಂಥರ ಹೈಜಾಕ್ ಮಾಡಿದ್ದಾರೆ. ದೈವದಲ್ಲಿ ಬೇರೆ ಜಾತಿಯವರಿಗೆ ಅವರು ಹೈಯೆಸ್ಟ್ ರೆಸ್ಪೆಕ್ಟ್ ಕೊಡ್ತಾರೆ. ಕೊರಗ ಆ ಜನ ಏನು ಇವರು ಜಾತಿ ಅಥವಾ ಇದ್ದಿದ್ದಾರೆ, ಅವ್ರಿಗೆ ಯಾರೂ ಕರಿತಾ ಇಲ್ಲ. ನಾವುಗಳೇ ಮಾಡಿರುವಂಥ ತಪ್ಪು. ಸೊ ಈ ದೈವ ನರ್ತಕರೇನಿದ್ದಾರೆ ಅವರು ತಪ್ಪು ಮಾಡ್ತಾ ಇದ್ದಾರೆ. ಅವರು ನಮ್ಮಲ್ಲಿ ಕಾಲೆ ಕೋಲ ಅಂತ ಒಂದಿದೆ. ಸತ್ತವರು ನಾವೇನು ಶ್ರಾದ್ದ ಮಾಡ್ತೀವಲ್ಲ ನಮ್ಮ ಮಂಗಳೂರು ಉಡುಪಿ ಭಾಗದಲ್ಲಿ, 11ನೇ ದಿನ ಅದು 13ನೇ ದಿನ ಕಾಲೆಕೋಲದ ಮುಖಾಂತರ ಸತ್ತವನನ್ನು ಇವರು ದೈವ ನರ್ತಕರ ಜನಾಂಗದವರು, ನಲಿಕೆ ಜನಾಂಗ ಅಂತ ಹೇಳ್ತಾರೆ, ಅವರು ಮೈ ಮೇಲೆ ಆವಾಹನೆ ಮಾಡಿಕೊಳ್ತಾರೆ. ಅವರಿಗೆ ತೋಚಿದ್ದನ್ನು ಹೇಳ್ತಾರೆ. It need not be in the perfect history of a person. ಕೊರಗಜ್ಜನಲ್ಲೂ ಅದು ಆಗ್ತಾ ಇದೆ. ಇನ್ನೊಂದು ಬಹಳ ನೋವಿನ ವಿಚಾರ, ಇವತ್ತಿಗೂ ನಮ್ಮಲ್ಲಿ ಒಂದು ಶಬ್ದ ಇದೆ, ದಿಕ್ಕ ಅಂತ, ಹೊಲೆಯ ಅಂತ. ಅದು ಯೂಸ್ ಮಾಡಬಾರ್ದು, ಅಬೆಂಡೆಂಟ್ ಆಗಿದೆ. ಹೊಲೆಯ ಅಂತ ಯೂಸ್ ಮಾಡಲಿಕ್ಕಿಲ್ಲ. ಇವತ್ತು ನಲಿಕೆ ಜನಾಂಗದವರು ದೈವನರ್ತಕರಿದ್ರೆ ಅವರು ಆ ಶಬ್ದ ಬಳಕೆ ಮಾಡ್ತಾ ಇದ್ದಾರೆ. ಕೊರಗಜ್ಜನ್ನು ದಿಕ್ಕ ಕೊರಗಜ್ಜ ಅಂತ ತಾನು ಹೇಳ್ಕೊಳ್ಳೋದು. ಸಿ, ಈ ಥರ ಎಲ್ಲ ಅವರು ಮ್ಯಾನಿಪುಲೇಟ್, I mean like ಏನೋ ತಪ್ಪು ಸಂದೇಶಗಳನ್ನ ಹರಡಿಸ್ತಾ ಇದ್ದಾರೆ. ನಾನು ಹೇಳ್ತೇನೆ, ಕೊರಗಜ್ಜನ ಆರಾಧನೆ ಮಾಡುವವರು ಈಗ ಮಂಗಳೂರು ಉಡುಪಿ ಸೇರಿ ಒಂದು 2000 3000 ದೇವಸ್ಥಾನಗಳಿರ್ಬೋದು. ಓಕೆ, ಅಲ್ಲಿ ಯಾರು ಕೊರಗಜ್ಜನ ವಂಶಸ್ಥರನ್ನಾಗಲಿ ಕೊರಗಜ್ಜ ಜನಾಂಗದವ್ರನ್ನಾಗಲಿ ಕರೆದು ಗೌರವ ಕೊಡ್ತಾ ಇಲ್ಲ. ಬಂಟ್ಸ್ಗಳನ್ನು ಕರೀತಾರೆ, ಬಂಟ್ಸ್ ಜನಾಂಗದವರು ಅವರಿಗೆ ಫಸ್ಟ್ ಕರೆದು ಸನ್ಮಾನ, ನಮ್ಮ ವಿದ್ಯಾಧರ ಬಂಟ್ಸ್ ಹಾಗಂತ ಹೇಳಿದು ತಪ್ಪುಗಳನ್ನು ಹೇಳುವಂಥದ್ದು, ಅವ್ರಿಗೆ ಕರೆದು ಸನ್ಮಾನ ಮಾಡ್ತಾರೆ, ಇನ್ನೊಂದು ಅವ್ರಿಗೆ ಕೊಡ್ತಾರೆ. ಯಾಕೆ ಈ ಥರ ತಾರತಮ್ಯ? ಅಲ್ಲಿ ನಾವು ಕರೆಕ್ಟ್ ಮಾಡಬೇಕು. ಕಾಂತಾರ ಮಾಡಿದೆ ಅಂತ ರಿಷಬ್ ಶೆಟ್ಟಿ ಕಾಂತಾರ ದೈವ ಮಾಡಬೇಡ, ಪಂಜುರ್ಲಿ ದೈವ ಮಾಡಬಾರ್ದು, ಅದ್ರ ಬಗ್ಗೆ ಎಲ್ಲ ತಪ್ಪು ನಾವು ಫೈಟ್ ಮಾಡಬೇಕಾಗಿರೋದು. ದೈವದ ಇದರಲ್ಲಿ ಏನು ತಪ್ಪುಗಳಾಗಿದೆ, ಸಮಾಜದಲ್ಲಿ ಏನು ತಪ್ಪುಗಳಾಗ್ತಾ ಇದೆ, ಏನು ಸಂದೇಶ ಹೋಗ್ತಾ ಇದೆ ಸಮಾಜಕ್ಕೆ, ಅದರ ವಿರುದ್ಧ ನಾವು ಫೈಟ್ ಮಾಡಬೇಕು.